ಈಗಿನ ಪರಿಸ್ಥಿತಿಯಲ್ಲಿ ಧೈರ್ಯ ಇಲ್ಲಪ್ಪ ಅಂತಂದರೆ ನಾವು ಆತ್ಮಜ್ಞಾನವನ್ನು ಪಡೆಯೋಕ್ಕೆ ಸಾಧ್ಯನೇ ಇಲ್ಲ. ನಾವು ಜೀವನದಲ್ಲಿ ಪ್ರತಿಯೊಂದು ವಿಚಾರದಲ್ಲಿ ಸೋಲ್ತಾ ಇರ್ತೀವಿ. ಒಂದು ಟಗರು ಕಾಳಗ ಆಗಿರ್ಬೋದು, ಒಂದು ಎತ್ತಿ ಗಾಡಿ ಎತ್ತಿನ ಜೂಜಾಗಿರ್ಬೋದು, ಜೀವನದ ವಿಪರ್ಯಾಸ ಆಗಿರ್ಬೋದು, ಪ್ರೀತಿ ವಿಚಾರದಲ್ಲಾಗಿರ್ಬೋದು, ಆಸ್ತಿ ವಿಚಾರಗಳಲ್ಲಾಗಿರ್ಬೋದು, ಇಷ್ಟೇ ಎಲ್ಲ ಪ್ರತಿಯೊಂದು ವಿಚಾರದಲ್ಲಿ ನಾವು ಸೋಲನ್ನು ಕಾಣ್ತಲೇ ಇರ್ತೀವಿ. ಸೋತಿದಷ್ಟು ಅಹಂಕಾರ ಜಾಸ್ತಿ ಆಗುತ್ತಾ ಹೊತ್ತಾಗಿ ನಮಗೆ ಶಾಂತಿ ನೆಮ್ಮದಿ ಅನ್ನೋಂಥದ್ದು ಸಿಗಲ್ಲ. ಯಾರೋ ಒಬ್ಬರು ಕೆಲವರು ಹೇಳ್ತಾರೆ, ತಿಂದು ಅಹಂಕಾರ ನಿನಗೆ, ತಿನ್ನೋದನ್ನು ಕಮ್ಮಿ ಮಾಡಿದ್ರೆ ನಿನ್ನ ಅಹಂಕಾರ ಇಳಿಯುತ್ತೆ ಅನ್ನೋಂಥದ್ದು ಸುಳ್ಳು. ಮನುಷ್ಯ ಜೀವನದಲ್ಲಿ ಅತಿ ಹೆಚ್ಚು ಸೋಲು ಕಂಡಾಗ ಮಾತ್ರ ಅಹಂಕಾರ ಬರುತ್ತೆ. ಈ ಅಹಂಕಾರನ ಆತ್ಮಜ್ಞಾನದಿಂದ ತಿದ್ದಬೇಕು. ಆತ್ಮಜ್ಞಾನದಿಂದ ಈ ಅಹಂಕಾರನ ಹೋಗಲಾಡಿಸ್ಬೇಕು. ನಮ್ಮ ಪಾದದಲ್ಲೇ ಮುಳ್ಳು ಹಿಡ್ಕೊಂಡು ಕಾಶಿ ಯಾತ್ರೆ ಮಾಡಿ ಬಂದರೆ ಫಲ ಏನು ಸಿಗುತ್ತೆ ಹೇಳ್ರಿ? ಏನು ಸಿಗಲ್ಲ. ಆತ್ಮಾಭಿಮಾನ, ಸ್ವಾಭಿಮಾನ, ಸಾತ್ವಿಕ ಗುಣ ಹೊಂದಿರಬೇಕು. ಸಾತ್ವಿಕ ಗುಣಕ್ಕೆ ಅಹಂಕಾರ ಬರೋದಿಲ್ಲ. ಇವನ್ನ ತಾಳ್ಮೆಯಿಂದ, ಒಳ್ಳೆಯ ಮನಸ್ಸಿನಿಂದ ಆತ್ಮಜ್ಞಾನಕ್ಕೆ ಸಾಕಷ್ಟು ಎಡರು ತೊಡರುಗಳು ಬರ್ತವೆ ಸಹಜವಾಗಿ. ಆತ್ಮಜ್ಞಾನ, ಆತ್ಮಸಂಕಲ್ಪ ಏನು ಹೇಳ್ತಪ್ಪ ಅಂತಂದರೆ, ಇಡೀ ಪ್ರಪಂಚನೇ ಒಂದು ಸಲ ಸುಳಿಯಾಗಿ ನನ್ನ ಮೇಲೆ ಬಿದ್ದರೂ ನಾನು ಗೆಲ್ತೀನಿ ಅನ್ನೋಂಥ ಸಂಕಲ್ಪನೇ ಈ ಆತ್ಮಜ್ಞಾನ. ಅಂಥದನ್ನು ನಾವು ಪಡಿಬೇಕಾಗಿದೆ. ಈಗ ಮತ್ತೆ ಒಂದು ವಿಚಾರ ಏನಪ್ಪ ಅಂತಂದರೆ, ಈ ಆತ್ಮಜ್ಞಾನದ ವಿಚಾರವಾಗಿ ಹ್ಞೂ ಕಟ್ಸಿ ಆತ್ಮಜ್ಞಾನ ಸಂಪಾದಿಸ್ಕೋಬೇಕು, ಅಹಂಕಾರ ಹೋಗಲಾಡಿಸ್ಬೇಕು, ಪರಿಸ್ಥಿತಿಯನ್ನು ನಾವು ಗೆಲ್ಲಬೇಕು ಅಂತಂದರೆ ಧೈರ್ಯ ಭಾಳ ಮುಖ್ಯವಾದದ್ದು. ನಮ್ಮ ಧೈರ್ಯನ ನಾವು ಗೆಲ್ಲಬೇಕು. ಆ ಧೈರ್ಯನ ಹೆಂಗೆ ಸಂಪಾದಿಸ್ಕೋಬೇಕು ಅನ್ನೋಂಥದ್ದು. ಈಗ ಭಯ ಅನ್ನೋಂಥದ್ದು ಕಾಡ್ತಾ ಇರುತ್ತೆ. ನಾವೆಷ್ಟೇ ಧೈರ್ಯ ಮಾಡಿದರೂ ಭಯ ಅನ್ನೋಂಥದ್ದು ಕಾಡ್ತಾ ಇರುತ್ತೆ. ಭಯ ಅನ್ನೋಂಥದ್ದು ಏನೆಲ್ಲ ಮಾಡುತ್ತಪ್ಪ ಅಂತಂದರೆ, ಈಗ ಮಕ್ಕಳ ವಿದ್ಯಾಭ್ಯಾಸಕ್ಕೂ ತೊಂದರೆ ಆಗ್ಬೋದು ಭಯ ಅನ್ನೋಂಥದ್ದು. ಎಲ್ಲಿ ನಾನು ಪರೀಕ್ಷೆಯಲ್ಲಿ ಫೇಲ್ ಆಗ್ತೀನೋ, ನಾನು ಬರೆಯಂತಕ್ಕಂಥದ್ದು ಒಳ್ಳೆ ಮಾರ್ಕ್ಸ್ ಬರೋದಿಲ್ಲ ಅಂತಲೂ ಎಷ್ಟೋ ಜನ ಎಕ್ಸಾಮ್ ಪರೀಕ್ಷೆಗೇ ಕೂರಲ್ಲ. ಧೈರ್ಯ ಭಾಳ ಮುಖ್ಯವಾದದ್ದು. ಧೈರ್ಯದಿಂದ ಇರಬೇಕು. ಧೈರ್ಯ ಇಲ್ಲಪ್ಪ ಅಂತಂದರೆ ನಾವು ಆತ್ಮಜ್ಞಾನವನ್ನು ಪಡೆಯೋಕ್ಕೆ ಸಾಧ್ಯನೇ ಇಲ್ಲ. ಒಂದು ಧೈರ್ಯ ಅಂತ ಬಂದಾಗ ಆಟೋಮೆಟಿಕ್ಕಾಗಿ ನಮ್ಮ ಹಿಂದೆಲೇ ಆಗಲೇ ಭಯ ಅನ್ನೋದು ಶುರುವಾಗುತ್ತೆ. ಭಯ ಹೇಗಿರುತ್ತಪ್ಪ ಅಂತಂದರೆ, ಎಷ್ಟೋ ಜನ ಮಕ್ಕಳು ಇವತ್ತಿನ ದಿವಸದಾಗೆ ಎಕ್ಸಾಮ್ ಬರೆಯೋಕ್ಕೆ ಹೋಗಿಲ್ಲ. ಎಷ್ಟೋ ಜನ ಮಕ್ಕಳು ಪಾಸಾಗೋಷ್ಟು ಶಕ್ತಿ ಸಾಮರ್ಥ್ಯ ಇದ್ದರೂ ಕೂಡ ಅಟೆಂಡ್ ಆಗಿಲ್ಲ ಎಕ್ಸಾಮ್ಗೆ. ಒಂದು ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಕೆಲಸ ಕಾರ್ಯಕಲಾಪಗಳಾಗಂಥದ್ದು. ಕೆಲಸ ಕಾರ್ಯಗಳು ಯಾವ್ದು ರೀತಿ ಆಗುತ್ತಪ್ಪ ಕಲಾಪಗಳು ಅಂತಂದರೆ, ನಮ್ಮಲ್ಲಿರತಕ್ಕಂಥ ಅಧೈರ್ಯ, ಭಯ, ಇದರಿಂದ ಒಂದಿಷ್ಟು ಕೆಲಸಗಳು ಕೆಡಂಥದ್ದು. ವ್ಯಾಪಾರ ಆಗಿರ್ಬೋದು, ವ್ಯವಸಾಯ ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು ಅಂಥದ್ದು, ದೈವಾಧೀನ ಕಾರ್ಯಕ್ರಮಗಳಾಗಿರ್ಬೋದು, ಆತಂಕ ತರುವಂಥ ವಿಚಾರಗಳಾಗಿವೆ. ಸರ್ಕಾರಿ ಕೆಲಸ ಕಾರ್ಯಕಲಾಪ, ಕೆ ಸರ್ಕಾರಿ ಕೆಲಸಗಳಾಗಿರ್ಬೋದು, ದಾರಿ ತಪ್ಪುವಂಥದ್ದಾಗಿರ್ಬೋದು, ಹಣದ ಅಡಚಣೆಯಾಗಿರ್ಬೋದು. ಹೀಗೆ ಭಯದಿಂದ ಎಷ್ಟೋ ಕೆಲಸ ಕಾರ್ಯಗಳು ದಿನನಿತ್ಯ ಕ್ರಮದಲ್ಲಿ ಏರುಪೇರುಗಳನ್ನು ಉಂಟು ಮಾಡುತ್ತೆ. ಯಾವಾಗ ನಮಗೆ ಭಯನ್ನು ಬಿಟ್ಟು ಧೈರ್ಯದಿಂದ ಆತ್ಮಸಂಕಲ್ಪದಿಂದ ನಾವು ಮುನ್ನಡೆತೇವೋ ಆವಾಗ ನಮ್ಮ ಜೀವನ ಸುಗಮನವಾಗಿ ಸಾಗುತ್ತೆ. ಈಗಿನ ಪರಿಸ್ಥಿತಿಯಲ್ಲಿ ಯಾರೋ ಮಾಡಿದ ತಪ್ಪನ್ನು ಇನ್ನೊಬ್ಬರು ಅನುಭವಿಸತಕ್ಕಂಥದ್ದು ದಿನಚರಿಯ ದಿನಚರಿಯಲ್ಲಿ ನಡೀತಿರ್ತದೆ. ನೀನು ಮಾಡಿರತಕ್ಕಂಥ ತಪ್ಪಿಗೆ ನಾನು ಶಿಕ್ಷೆ ಅನುಭವಿಸ್ತಿದ್ದೀನಪ್ಪ, ಹಣೆ ಬರಹ ಅಂತೆ, ವಿಧಿ ಬರಹ ಅಂತೆ, ನನ್ನ ಕರ್ಮ ಅಂತೆ, ಹೀಗೆ ಹಲವಾರು ಹೆಸರುಗಳಿಂದ ಹಲವಾರು ವಿಚಾರಗಳಿಂದ ಹೇಳ್ಕೊಂತ ಬರ್ತಾಯಿದ್ದಾರೆ. ಯಾರು ಯಾರಿಂದ ಅನುಭವಿಸ್ಬೇಕಾಗಿತ್ತು? ಯಾರೋ ಊಟ ಮಾಡಿದರೆ ನಮಗೆ ಹೊಟ್ಟೆ ತುಂಬುತ್ತೆ, ಸಾಧ್ಯ ಇಲ್ಲ ಅಂತಕ್ಕಂಥದ್ದು. ಆಸೆ, ಕೋಪ, ವ್ಯಾಪಾರ, ಪ್ರಯಾಣ, ನಮ್ಮ ಬುದ್ಧಿಶಕ್ತಿ, ಧೈರ್ಯದಿಂದ ಮುನ್ನುಗ್ಗಿದರೆ ಮಾತ್ರ ನೆಮ್ಮದಿ, ಸುಖ, ಶಾಂತಿ. ಆತ್ಮಜ್ಞಾನ ಮನುಷ್ಯನಿಗೆ ಭಾಳ ಮುಖ್ಯವಾದದ್ದು. ವೀಕ್ಷಕರೇ, ಈ ಆತ್ಮಜ್ಞಾನ, ಈ ಒಂದು ನಂಬಿಕೆ, ಈ ಒಂದು ನೀರು, ಈ ಒಂದು ಪರಿಸ್ಥಿತಿ ಬಗ್ಗೆ ಒಂದು ಸಣ್ಣ ಕಥೆ ಇದೆ, ಹೇಳ್ತೀನಿ ಕೇಳ್ರಿ. ಇಲ್ಲಿ ಒಬ್ಬ ರಾಜ.